ಬಿಜೆಪಿ ಮುಖಂಡ ಪ್ರವೀಣ್ ನೆಟ್ಟಾರು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ಮುಸ್ತಾಫಾ ಪೈಚಾರು ಸೇರಿದಂತೆ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ NIA ಅಧಿಕಾರಿಗಳು. ಸಕಲೇಶಪುರದಲ್ಲಿ ಅರೆಸ್ಟ್ ಮಾಡಿರುವಂತದ್ದು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು, ರಾಷ್ಟ್ರೀಯ ತನಿಖಾ ದಳದವರು ಅರೆಸ್ಟ್ ಮಾಡಿದ್ದಾರೆ ಸಕಲೇಶಪುರದಲ್ಲಿ. ಪ್ರಮುಖ ಆರೋಪಿ ಸುಳ್ಯದ ಮುಸ್ತಾಫಾ ಪೈಚಾರು. ಮುಸ್ತಾಫಾ ಪೈಚಾರು ಆಶ್ರಯ ನೀಡಿದ್ದಂತ ಸಿರಾಜ್ನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಸೋಮವಾರ ಪೇಟೆಯ ಇಲಿಯಾಸ್ ಕೂಡ ಬಂಧನ ಆಗಿದ್ದಾನೆ. ಮುಸ್ತಾಫಾ ಸುಳಿವು ನೀಡಿದವರಿಗೆ 5 ಲಕ್ಷ ಬಹುಮಾನವನ್ನ ಘೋಷಣೆ ಮಾಡಿತ್ತು NIA. 2022 June 26ರಂದು ನಡೆದಿದ್ದಂತ praveen nettaru ಕೊಲೆ ಪ್ರಕರಣ. ಸುಳ್ಯ ಬೆಳ್ಳಾರೆಯ ತನ್ನ ಕೋಳಿ ಅಂಗಡಿ ಮುಚ್ಚಿ ಮನೆಗೆ ಹೊರಡ್ತಾ ಇದ್ದಂಥ ಸಮಯದಲ್ಲಿ ಕೊಲೆ ನಡೆದಿತ್ತು. ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದಂಥ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿರುವಂತವನು ಅಂದ್ರೆ ಮುಸ್ತಾಫಾ ಪೈಚಾರು. ಈತ ಪ್ರಮುಖ ಆರೋಪಿ. ಈತನನ್ನ ಸೇರಿದಂತೆ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ ರಾಷ್ಟ್ರೀಯ ತನಿಖಾ ದಳ. ಸಕಲೇಶ್ಪುರದಲ್ಲಿ ಅರೆಸ್ಟ್ ಮಾಡಿರುವಂಥದ್ದು NIA ಅಧಿಕಾರಿಗಳು. ಈತನಿಗೆ ಆಶ್ರಯ ಕೊಟ್ಟಿದ್ದಂಥವ್ರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಸಿರಾಜ್ ಅನ್ನೋನು ಆಶ್ರಯ ಕೊಟ್ಟಿದ್ದಂಥವನು, ಆತನನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಹಾಗೆ ಸೋಮವಾರಪೇಟೆಯ ಇಲಿಯಾಸ್ ಅನ್ನೋನನ್ನ ಕೂಡ ಬಂಧನ ಮಾಡಲಾಗಿದೆ. ಈ ಮುಸ್ತಾಫನನ್ನ ಹಿಡಿದುಕೊಟ್ಟವರಿಗೆ, ಆತನ ಸುಳಿವನ್ನ ಕೊಟ್ಟಂತವರಿಗೆ 5 ಲಕ್ಷ ಬಹುಮಾನವನ್ನ ಕೂಡ ರಾಷ್ಟ್ರೀಯ ತನಿಖಾ ದಳ ಘೋಷಣೆ ಮಾಡಿತ್ತು. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 2022 ಜೂನ್ 26ರಂದು ನಡೆದಿದ್ದಂಥ ಒಂದು ಘಟನೆ. ಆ ಘಟನೆಗೆ ಸಂಬಂಧಪಟ್ಟಂತೆ NIAಗೆ ವಹಿಸಲಾಗಿತ್ತು ಈ ಪ್ರಕರಣವನ್ನ. NIAಗೆ ವಹಿಸಿದ ಬಳಿಕ ತನಿಖೆ ಚುರುಕುಗೊಂಡಿತ್ತು. ಈಗ ಆಲ್ರೆಡಿ ಸಾಕಷ್ಟು ಜನರ ಬಂಧನ ಆಗಿದೆ ಈ ಪ್ರಕರಣದಲ್ಲಿ. ಈಗ ಪ್ರಮುಖ ಆರೋಪಿ ಆಗಿದ್ದಂತಹ ಮುಸ್ತಾಫಾ ಪೈಚಾರು ಅನ್ನೋನನ್ನ ಬಂಧಿಸಲಾಗಿದೆ. NIA ಅಧಿಕಾರಿಗಳು ಬಂಧಿಸಿದ್ದಾರೆ. ಈತನು ಸೇರಿದಂತೆ ಟೋಟಲ್ ಆಗಿ ಮೂವರನ್ನ ಬಂಧಿಸಲಾಗಿರುವಂಥದ್ದು. ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಅದಾದ್ಮೇಲೆ ನಿಮಗೂ ಕೂಡ ಗೊತ್ತಿದೆ, ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷರಾಗಿದ್ದಂಥವರು. ಅವರು ಈತ ಸಾವನ್ನಪ್ಪಿದ್ದಂಥ ಸಂದರ್ಭದಲ್ಲಿ ಅವರನ್ನ ಮನೆಗೆ ಹೋದಂಥ ಸಂದರ್ಭದಲ್ಲಿ, ಅವ್ರ ಮನೆಗೆ ಸಾಂತ್ವನ ಹೇಳಿಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಅವರ ಕಾರನ್ನೆಲ್ಲ ಅಲುಗಾಡಿಸಿದ್ರು. ಬಿಜೆಪಿ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿ ವಿರುದ್ಧನೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಇಡೀ ರಾಜ್ಯ ನೋಡಿತ್ತು ಆ ಪ್ರಕರಣವನ್ನ. ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ವಿರುದ್ಧವೇ ತಿರುಗಿ ಬಿದ್ದಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆನೂ ಕೂಡ ತೀವ್ರಗೊಂಡಿತ್ತು. NIA ಅಧಿಕಾರಿಗಳು ಈ ಪ್ರಕರಣದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಜನರನ್ನ ಈಗ ಆಲ್ರೆಡಿ ಬಂಧಿಸಿದ್ರು. ಈಗ ಪ್ರಮುಖ ಆರೋಪಿ ಅರೆಸ್ಟ್ ಆಗಿದ್ದಾನೆ, ಮುಸ್ತಾಫಾ ಪೈಚಾರು ಅನ್ನೋನು ಪ್ರಮುಖ ಆರೋಪಿಗಳಲ್ಲೊಬ್ಬ ಇವನು ಕೂಡ. ಈತನನ್ನ ಅರೆಸ್ಟ್ ಮಾಡಿದ್ದಾರೆ NIA ಅಧಿಕಾರಿಗಳು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್ ಶೆಟ್ಟಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿಶನ್, ಮೂವರನ್ನ ಅರೆಸ್ಟ್ ಮಾಡಲಾಗಿದೆ ಪ್ರವೀಣ್ ನೆಟ್ಟಾರು ಕೇಸ್ಗೆ ಸಂಬಂಧಪಟ್ಟಂತೆ. ಯಾವ ರೀತಿಯಾದಂತಹ ಪಾತ್ರ ಈ ಮೂವರದ್ದು ಕೂಡ ಈ ಪ್ರಕರಣದಲ್ಲಿರುವಂತದ್ದು, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಪೃಥ್ವಿ, ಕಳೆದ 2022 ಜುಲೈ 22ರಂದು ಪ್ರವೀಣ್ ನೆಟ್ಟಾರ್ ಹತ್ಯೆಯಾಗಿತ್ತು. ಈ ಸಂಬಂಧವಾಗಿ 20 ಮಂದಿಯ ವಿರುದ್ಧ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ರು. ಈ 20 ಮಂದಿಯಲ್ಲಿ 6 ಮಂದಿ ತಲೆಮರೆಸಿಕೊಂಡಿರುವಂತದ್ದು. ಇವತ್ತು ಸಿಕ್ಕಿರುವಂತಹ ಸುಳ್ಯದ ಶಾಂತಿನಗರ ನಿವಾಸಿ ಮುಸ್ತಾಫಾ ಫೈಟರ್ A4 ಆರೋಪಿಯಾಗಿರುವಂತದ್ದು. ಈತ ಹಾಸನ ಜಿಲ್ಲೆಯ ಸಕಲೇಶ್ಪುರದ ಆನೆಮಹಲ್ ಎಂಬಲ್ಲಿ ಮೊಹಮ್ಮದ್ ಸಿರಾಜ್ ಎಂಬುವರ ಜೊತೆ ಕೆಲಸ ಸೇರಿದ್ದ. ಈತನ ಜೊತೆ ಇನ್ನಿಬ್ರು ಕೂಡ ಇದ್ದಾರೆ. ಇವರಿಗೆ ಈ ಸಿಕ್ಕಿದಂತಹ ಮತ್ತಿಬ್ರು ಅವರು ಪ್ರವೀಣ್ ನೆಟ್ಟಾರ್ ಹತ್ಯೆ ಆರೋಪಿಗಳು ಅಥವಾ ಅವರ ಅದ್ರ ಜೊತೆ ಲಿಂಕ್ ಇದೆ ಅನ್ನೋದು ಇನ್ನೂ ಕೂಡ ರುಜುವಾತಾಗಿಲ್ಲ. ಆದ್ರೆ ಸಿಕ್ಕಿರುವಂತಹ ಪ್ರಮುಖ ಆರೋಪಿ ಮುಸ್ತಾಫಾ ಪೈಚರ್ ಆತ A4 ಆಗಿದ್ದ ಮತ್ತು ಪ್ರವೀಣ್ ನೆಟ್ಟಾರ್ ಹತ್ಯೆಯ ಸಂದರ್ಭದಲ್ಲಿ ಆ ಎಲ್ಲ ಹತ್ಯೆಗಳ ಡೀಟೇಲ್ ಗಳನ್ನು ಕೂಡ ಪಡ್ಕೊಂಡಿದ್ದ ಮತ್ತು ಸ್ಕೆಚ್ ಕೂಡ ಆತನದಾಗಿರುವಂತದ್ದು. ಹಾಗಾಗಿ ಈ ಪ್ರಕರಣದ A4 ಆರೋಪಿಯಾದಂತಹ ಮುಸ್ತಾಫಾ ಪೈಚರ್ ಅನ್ನ ಪೊಲೀಸರು NIA ಅಧಿಕಾರಿಗಳು ಬಂಧನ ಮಾಡಿರುವಂತದ್ದು. ಈತ ತಲೆಗೆ ಮರೆಸಿಕೊಂಡಿರುವ ಹಿನ್ನೆಲೆಯಲ್ಲಿ ಸುಮಾರು 5 ಲಕ್ಷ ರೂಪಾಯಿ ಬಹುಮಾನವನ್ನ ಕೂಡ NIA ಅಧಿಕಾರಿಗಳು ಘೋಷಣೆ ಮಾಡಿದ್ರು. ಈತನ ಗುರುತು ಪತ್ತೆ ಹಚ್ಚಿದ ಸಂದರ್ಭದಲ್ಲಿ ಮತ್ತು ಆತನ ಬಗ್ಗೆ ಮಾಹಿತಿಯನ್ನು ನೀಡಿದವರಿಗೆ 5 ಲಕ್ಷ ರೂಪಾಯಿ ಕೊಡೋದಾಗಿ ಕೂಡ NIA ಅಧಿಕಾರಿಗಳು ಹೇಳ್ಕೊಂಡಿದ್ರು. ಸದ್ಯ A4 ಆರೋಪಿಯನ್ನ ಪೊಲೀಸರು ಈಗ ಬಂಧನ ಮಾಡಿರುವಂತದ್ದು. ಬೆಂಗಳೂರಿನ NIA ಕಚೇರಿಗೆ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಇವರೆಲ್ಲರೂ ಕೂಡ ನಿಷೇಧಿತ PFI ಸಂಘಟನೆಯ ಸದಸ್ಯರಾಗಿರುವಂತದ್ದು. ಸುಮಾರು 20 ಮಂದಿ ಪ್ಲಾನ್ ಮಾಡಿ ಸೇರಿಕೊಂಡು ಈ ರೀತಿಯಾದಂತಹ ಹತ್ಯೆಯನ್ನ ಮಾಡಿರುವಂತದ್ದು. ಇದು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕೂಡ ಕಾರಣವಾಗಿತ್ತು. PFI ಇಡೀ ರಾಷ್ಟ್ರದಲ್ಲಿ 5 ವರ್ಷಗಳ ಕಾಲ ನಿಷೇಧವನ್ನ ಕೂಡ ಹೇರಲಾಗಿರುವಂತದ್ದು. ಹಾಗಾಗಿ ಸದ್ಯಕ್ಕೆ A4 ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಆದ್ರೆ ಇನ್ನೂ ಕೂಡ 5 ಮಂದಿ ತಲೆಮರೆಸಿಕೊಂಡಿರುವಂತದ್ದು. ಅವರು ವಿದೇಶಕ್ಕೆ ಅಥವಾ ಕೇರಳ ಅಥವಾ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈತನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವರ ಲಿಂಕ್ ಕೂಡ ಪತ್ತೆ ಆಗುವಂತ ಸಾಧ್ಯತೆಗಳು ಇರುವಂತದ್ದು.
ಅಲ್ಲ, ಇಲ್ಲಿ ನಾವು ಒಂದು ನೋಡ್ತಾ ಇದೀವಲ್ಲ, ಈಗ ಬೇರೆ ರಾಜ್ಯಕ್ಕೆ ಹೋಗಿರಬಹುದು ಅನ್ನುವ ಕಾರಣ ಪ್ರಮುಖವಾಗಿತ್ತು.
ಪೃಥ್ವಿರಾಜ್,
ಹಾಗೆ ಇವರ ಬಗ್ಗೆ ಸುಳಿವನ್ನ ಕೊಟ್ಟಂತವರಿಗೆ ನಗದು ಬಹುಮಾನವನ್ನ ಕೂಡ ಘೋಷಣೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಕಲೇಶ್ಪುರದಲ್ಲೇ ಸಿಕ್ಕಿದ್ದಾರೆ. ಆದ್ರೆ ನಮ್ಮ ರಾಜ್ಯದ ಒಳಗಡೆನೆ ಎಲ್ಲೋ ಯಾಮಾರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ತಲೆಮರೆಸ್ಕೊಂಡು. ಇನ್ನು ಉಳಿದಂತ ಆರೋಪಿಗಳು ಕೂಡ ಇದೇ ರೀತಿಯಾಗಿ ಮಾಡಿರ್ಬಹುದೇನೋ ಅನ್ನುವಂಥ ಅನುಮಾನ ಸಹಜವಾಗಿ NIAಗೆ ಇದ್ದೇ ಇರುತ್ತೆ. ಇನ್ನು ಟೋಟಲ್ ಆಗಿ ಎಷ್ಟು ಜನ ಆರೋಪಿಗಳನ್ನು ಬಂಧನ ಮಾಡಬೇಕಾಗಿದೆ, ಹಾಗೆ ಇದುವರೆಗೂ ಎಷ್ಟು ಜನ ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ಮಾಡಲಾಗ್ತದೆ ಈ ಪ್ರಕರಣದಲ್ಲಿ ಅಂತ?
ಪೃಥ್ವಿ, ಈತನನ್ನ ಹಾಸನದಲ್ಲಿ ವಶಕ್ಕೆ ಪಡ್ಕೊಂಡಿರುವಂತದ್ದು. ಈತ ಆನೆಮಹಲ್ನ ಸಿರಾಜ್ ಎಂಬುವರ ಬಳಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಮುಸ್ತಾಫಾ ಪೈಚಾರ್ ಮತ್ತು ಇಲಿಯಾಸ ಮತ್ತು ಇನ್ನೊಬ್ರು ಕೆಲಸಕ್ಕೆ ಸೇರ್ಕೊಂಡಿದ್ರು. ಒಟ್ಟು 3 ಮಂದಿ ಕೆಲಸಕ್ಕೆ ಸೇರ್ಕೊಂಡಿದ್ರು. ಆದ್ರೆ ಮುಸ್ತಾಫಾ ಪೈಚಾರ್ನ ಹಿನ್ನೆಲೆ ಸಿರಾಜ್ಗೆ ಗೊತ್ತಿಲ್ಲ, ಹಾಗಾಗಿ ನಾನು ಅವನನ್ನು ಕೆಲಸಕ್ಕೆ ಸೇರಿಸಿಕೊಂಡಿದ್ದೆ ಎಂಬ ಮಾತುಗಳನ್ನು ಹೇಳಿರುವಂತದ್ದು. ಆದ್ರೆ NIA ಅಧಿಕಾರಿಗಳು ಅವನಿಗೆ ಆಶ್ರಯ ಕೊಟ್ಟಂತ ಹಿನ್ನೆಲೆಯಲ್ಲಿ ಬಂಧನ ಮಾಡಿರುವಂತದ್ದು ಮತ್ತು ಅವರಿಗೆ ಆಶ್ರಯ ಮತ್ತು ಸಹಕಾರ ಕೊಟ್ಟವರನ್ನು ಕೂಡ ಪೊಲೀಸರು ಬಂಧನ ಮಾಡಿರುವಂತದ್ದು. ಒಟ್ಟು 6 ಮಂದಿ ತಲೆಮರೆಸಿಕೊಂಡಿದ್ರು. 20 ಮಂದಿಯ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿತ್ತು. ಈ 6 ಮಂದಿಯಲ್ಲಿ A4 ಆರೋಪಿ ಮುಸ್ತಾಫಾ ಪೈಚಾರ್ ಈಗ ವಶಕ್ಕೆ ಪಡ್ಕೊಂಡಿರುವಂತದ್ದು.
Okay
ಹಾಗಾಗಿ ಇನ್ನು ಉಳಿದವರು ಕೂಡ ಈತನ ಸಂಪರ್ಕದಲ್ಲಿ ಇರಬಹುದು ಎಂಬ ಬಲವಾದ ಶಂಕೆ NIA ಅಧಿಕಾರಿಗಳಲ್ಲಿ ಬಳಿ ಇರುವಂತದ್ದು. ಹಾಗಾಗಿ ಈಗ ಹಾಸನದಿಂದ ಬೆಂಗಳೂರಿಗೆ ಆತನನ್ನ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅನಂತರವಾಗಿ ಕಸ್ಟಡಿಗೆ ತೆಗೆದುಕೊಂಡು ತೀವ್ರವಾದ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಮತ್ತೆ ಉಳಿದ ಆರೋಪಿಗಳು ಕೂಡ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಇವರು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಅಂದ್ರೆ ಇಂಟೀರಿಯರ್ ಪ್ರದೇಶಗಳಿಗೆ ಹೋಗಿ ಅಲ್ಲಿ ತಮ್ಮ ಹೆಸರು ಮತ್ತು ಮೂಲವನ್ನ ಬದಲಾಯಿಸಿ ಕೆಲಸಕ್ಕೆ ಸೇರಿರುವ ಬಗ್ಗೆ ಸಾಧ್ಯತೆಗಳು ಇರುವಂತದ್ದು.
okay okay, ಧನ್ಯವಾದ ಕಿಶನ್ ಶೆಟ್ಟಿ ನಿಮ್ಮೆಲ್ಲ ಮಾಹಿತಿಗಾಗಿ.
Prithviraj.
ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.